ನಮಸ್ಕಾರ ಫ್ರೆಂಡ್ಸ್, ಟ್ರೆಂಡಿಂಗ್ Sandalwood ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ 12ರ 8ನೇ ವಾರದ ನಾಮಿನೇಷನ್ಸ್ನಲ್ಲಿ ಇದ್ದಂಥ 10 ಜನಗಳಲ್ಲಿ ವೋಟ್ನ ಪ್ರಕಾರ ಅತಿ ಕನಿಷ್ಠ ವೋಟ್ಗಳನ್ನ ಈ ವಾರ ಪಡೆದಿರೋರು ಅಂತಂದ್ರೆ ಅದು ರಿಶಾ ಗೌಡ ಅವರು. ಇನ್ನು ಆಟದ ದೃಷ್ಟಿಯಿಂದ ತಗೊಂಡ್ರೆ ಕಳೆದ ವಾರ ಕ್ಯಾಪ್ಟನ್ ಆದಾಗ ಸ್ವಲ್ಪ ಸಮಯ ಅಬ್ಬರಿಸಿ ನಾಮಿನೇಷನ್ ಮಾಡುವಾಗ ಸರಿಯಾದ ಕಾರಣಗಳನ್ನ ಕೊಡದೆ ತಗಲ ಹಾಕೊಂಡು ನಂತರ ತಮ್ಮ ಎಂದಿನ ಮೌನದ ಆಟಕ್ಕೆ ಶರಣಾಗಿದ್ದವರು ಉತ್ತರ ಕರ್ನಾಟಕದ ಹುಲಿ ಮಾಳು ಅವರು. ಇವರಿಬ್ಬರು ಕೂಡ ಈ ವಾರದ ಎಲಿಮಿನೇಷನ್ ವಿಚಾರದಲ್ಲಿ ಡೇಂಜರ್ ಝೋನ್ನಲ್ಲಿ ಇದ್ರು. ರಿಶಾ ಗೌಡ ಅವರು ಈ ವಾರ ಟಾಸ್ಕ್ನಲ್ಲಿ ಉತ್ತಮ ಪ್ರದರ್ಶನ ಕೊಟ್ಟಿದ್ರು. ಜೊತೆಗೆ ಅವರ ನಡವಳಿಕೆನಲ್ಲೂ ಕೂಡ ಸುಧಾರಣೆ ಕಂಡಿತ್ತು. ಆದರೆ ವೈಲ್ಡ್ ಕಾರ್ಡ್ ಆಗಿ ಬಂದಿದ್ದಂಥ ರಿಶಾ ಗೌಡ ಅವರ ಮೇಲೆ ನಿರೀಕ್ಷೆ ಹೆಚ್ಚಿದ್ದು ಅವರು ಮನೇಲಿ ಉಳ್ಕೊಳ್ಳೋಕೆ ಇಷ್ಟು ಮಾತ್ರ ಸಾಕಾಗ್ತಿತ್ತ ಅನ್ನೋ ಪ್ರಶ್ನೆ ಎಲ್ಲರ ಮನಸ್ಸಲ್ಲೂ ಮೂಡಿತ್ತು. ನಿನ್ನೆ ಒಂದು ಚಿಕ್ಕ ಕಾರಣಕ್ಕೆ ರಿಶಾ ಹಾಗೂ ಮಾಳು ಇಬ್ರು ಕೂಡ ಬೈದಾಡಿ ಕೂಗಾಡ್ಕೊಂಡು ಜಗಳ ಆಡ್ಕೊಂಡಿದ್ರು. ಈಗ ಈ ವಾರದ ಎಲಿಮಿನೇಷನ್ ಫಲಿತಾಂಶ ಹೊರಗೆ ಬಂದಿದೆ. ಅನಿವಾರ್ಯ ಕಾರಣಗಳಿಂದ ಶನಿವಾರ ನಡಿಬೇಕಾಗಿದ್ದಂಥ ಕಿಚ್ಚನ ಪಂಚಾಯಿತಿಯ ಚಿತ್ರೀಕರಣ ಶುಕ್ರವಾರನೇ ನಡೆದಿರೋ ಕಾರಣ ಮನೆಯಿಂದ ಯಾರು ಆಚೆ ಬಂದ್ರು ಅನ್ನೋ ಮಾಹಿತಿ ಕೂಡ ಈಗ ಹೊರಬಂದಿದೆ. ಹೌದು, ಈಗ ಬರ್ತಾ ಇರೋ ಮಾಹಿತಿ ಪ್ರಕಾರ ಈ ವಾರ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿರೋರು ಅಂದ್ರೆ ಅದು ಕಿರಿಕ್ ರಾಣಿ ರಿಶಾ ಗೌಡ ಅವರು. ಮಾಳು ಅವರಿಗೆ ಇನ್ನೊಂದು ವಾರ ತಮ್ಮ ಆಟನ ಸುಧಾರಿಸ್ಕೊಳ್ಳೋಕೆ ಅವಕಾಶ ಸಿಕ್ಕಿದೆ. ನೋಡೋಣ ಅದನ್ನು ಅವರು ಹೇಗೆ ಉಪಯೋಗಿಸ್ಕೊಳ್ತಾರೆ ಅಂತ. ನಾವು ಯಾವಾಗಲೂ ಹೇಳೋ ಹಾಗೆ ಇವೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡೋ ಸುದ್ದಿಗಳು. ಹಾಗಾಗಿ ಖಚಿತವಾಗಿ ಮನೆಯಿಂದ ಯಾರು ಹೋದ್ರು ಅಂತ ತಿಳ್ಕೊಳ್ಳೋಕೆ ನಾಳಿನ ಎಪಿಸೋಡ್ ಪ್ರಸಾರ ಆಗೋ ತನಕ ನಾವು ಕಾಯಲೇಬೇಕು. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.